ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಕನ್ನಡ ಸಹಾಯಕ ಪ್ರಾಧ್ಯಾಪಕ ಎಸ್. ಸಿದ್ದೇಗೌಡ. ಈ ವಿಡಿಯೋದಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕೆ.ಎಸ್. ನರಸಿಂಹಸ್ವಾಮಿಯವರು ಕನ್ನಡ ನಾಡಿನಲ್ಲಿ ಚಿರಪರಿಚಿತರಾಗಿರುವಂತಹ ಕವಿ. ಆಧುನಿಕ ಕನ್ನಡ ಸಾಹಿತ್ಯ ನಾಲ್ಕು ಕಾಲಘಟ್ಟಗಳಲ್ಲಿ ವಿಸ್ತಾರತೆಯನ್ನು ಪಡ್ಕೊಂಡಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದು. ನವೋದಯ, ಪ್ರಗತಿಶೀಲ, ನವ್ಯ ಮತ್ತು ನವ್ಯೋತ್ತರ. ಈ ನವೋದಯ ಸಂದರ್ಭದಲ್ಲಿ ಕಾವ್ಯಕೃಷಿಯನ್ನು ಆರಂಭಿಸಿ ನವ್ಯದ ಕಾಲಘಟ್ಟದಲ್ಲೂ ಸಾಹಿತ್ಯ ಕೃಷಿಯನ್ನು ಮುಂದುವರೆಸಿದಂತಹ ಅವರು ಕೆ.ಎಸ್. ನರಸಿಂಹಸ್ವಾಮಿಯವರು. ಹಾಗಾಗಿ ಕೆ.ಎಸ್. ನರಸಿಂಹಸ್ವಾಮಿಯವರು 20ನೇ ಶತಮಾನದ ಕನ್ನಡ ಕಾವ್ಯ ಸಂದರ್ಭದಲ್ಲಿ ಬಹಳ ಪ್ರಮುಖರಾದಂತಹ ಕವಿ ಎಂತಲೇ ಗುರುತಿಸಿಕೊಂಡಿದ್ದಾರೆ. ಇವರನ್ನು ನಾವು ಮಲ್ಲಿಗೆಯ ಕವಿ ಎಂದು ಕನ್ನಡ ಸಾಹಿತ್ಯದಲ್ಲಿ ನಾವು ಗುರುತಿಸ್ತೇವೆ. ಆ ಹೆಸರಿನಿಂದಲೇ ಕನ್ನಡ ಸಾಹಿತ್ಯದಲ್ಲಿ ಚಿರಪರಿಚಿತರಾಗಿರುವಂತಹವರು. ಯಾಕೆ ಅಂತ ಹೇಳಿದರೆ, ಇವರ ಮೈಸೂರು ಮಲ್ಲಿಗೆ ಕವನ ಸಂಕಲನ ಇದುವರೆಗೂ ಸುಮಾರು 25 ಮುದ್ರಣಗಳನ್ನು ಕಂಡಿರುವಂತಹದ್ದು. ನಾಡಿನ ಮೂಲೆ ಮೂಲೆಯಲ್ಲಿಯೂ ಕೂಡ ಕೆ.ಎಸ್. ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆಯ ಕವನಗಳನ್ನು ಕೇಳದೇ ಇರುವಂತಹ ಕನ್ನಡಿಗನಿಲ್ಲ ಎನ್ನುವಷ್ಟರ ಮಟ್ಟಿಗೆ ಕೆ.ಎಸ್. ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆಯಲ್ಲಿನ ಕವನಗಳು ಚಿರಪರಿಚಿತವಾಗಿದ್ದಾವೆ. ಹಾಗಾಗಿ ಇವರನ್ನು ಮಲ್ಲಿಗೆಯ ಕವಿ ಎಂದು ಕನ್ನಡ ಸಾಹಿತ್ಯದಲ್ಲಿ ಗುರುತಿಸುವಂತಹದ್ದು ವಾಡಿಕೆ. ಕನ್ನಡ ಸಾಹಿತ್ಯದಲ್ಲಿ ಈಗಾಗಲೇ ನಾನು ಹೇಳಿದ ಹಾಗೆ ಕಾಲಕಾಲಕ್ಕೆ ಕೆಲವೊಂದು ಬದಲಾವಣೆಗಳಾಗುವುದನ್ನು ನಾವು ಗಮನಿಸಬಹುದು. ಅದರಲ್ಲೂ ಕೂಡ ಹೊಸಗನ್ನಡ ಸಾಹಿತ್ಯದಲ್ಲಿ ನವೋದಯ ಕಾಲಘಟ್ಟ, ಪ್ರಗತಿಶೀಲ, ನವ್ಯ ಮತ್ತು ನವ್ಯೋತ್ತರ ಎನ್ನುವಂತಹ ನಾಲ್ಕು ಕಾಲಘಟ್ಟಗಳು ಚಿರಪರಿಚಿತವಾಗಿರುವಂತಹದ್ದನ್ನು ನಾವು ಕಾಣ್ತೇವೆ. ಹೀಗೆ ಕನ್ನಡ ಸಾಹಿತ್ಯ ಕಾಲಕಾಲಕ್ಕೆ ಬದಲಾವಣೆಯಾದ ಹಾಗೆ ಕೆ.ಎಸ್. ನರಸಿಂಹಸ್ವಾಮಿಯವರು ಕೂಡ ತಮ್ಮನ್ನು ಬದಲಾವಣೆಗೆ ಒಗ್ಗಿಸಿಕೊಂಡು ಹೊಸ ಹೊಸ ವಿಚಾರಗಳಿಗೆ ತಮ್ಮನ್ನು ನವೀಕರಿಸಿಕೊಂಡು ಕನ್ನಡದಲ್ಲಿ ಕಾವ್ಯ ರಚನೆಯನ್ನು ಮಾಡಿದಂತಹವರು. ನಾನೀಗಾಗಲೇ ಹೇಳಿದ ಹಾಗೆ ಕೆ.ಎಸ್. ನರಸಿಂಹಸ್ವಾಮಿಯವರು ನವೋದಯದ ಕಾಲಘಟ್ಟದ ಸಂದರ್ಭದಲ್ಲಿ ತಮ್ಮ ಕಾವ್ಯ ರಚನೆಯನ್ನು ಆರಂಭಿಸಿದಿ, ನವ್ಯದ ಕಾಲಘಟ್ಟದಲ್ಲೂ ಕೂಡ ತಮ್ಮ ಕಾವ್ಯವನ್ನು ಮುಂದುವರೆಸಿದಂತಹವರು. ಅಂದರೆ ಈ ಎರಡೂ ಕಾಲಘಟ್ಟಗಳಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡಿದಂತಹವರು ಕೆ.ಎಸ್. ನರಸಿಂಹಸ್ವಾಮಿಯವರು. ಹಾಗಾಗಿ ಕೆ.ಎಸ್. ನರಸಿಂಹಸ್ವಾಮಿಯವರನ್ನು ಸಮನ್ವಯ ಕವಿ ಅಂತ ಹೇಳಿ ನಾವು ಗುರುತಿಸ್ತೇವೆ. ಅಂದರೆ ನವೋದಯ ಮತ್ತು ನವ್ಯ ಈ ಎರಡೂ ಕಾಲಘಟ್ಟಗಳ ನಡುವೆ ಸೇತುವೆಯಾಗಿ ಇದ್ದಂತಹವರು ಕೆ.ಎಸ್. ನರಸಿಂಹಸ್ವಾಮಿಯವರು. ಹಾಗಾಗಿ ಇವರನ್ನು ಸಮನ್ವಯ ಕವಿ ಎಂದು ನಾವು ಗುರುತಿಸುವಂತಹದ್ದು. ಇಂತಹ ಕೆ.ಎಸ್. ನರಸಿಂಹಸ್ವಾಮಿಯವರು ಮಂಡ್ಯ ಜಿಲ್ಲೆಯ ಕೆ.ಆರ್. ಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ ಜನವರಿ 26, 1915ರಲ್ಲಿ ಜನಿಸುವಂತಹದ್ದು. ಇವರ ತಂದೆ ಕಿಕ್ಕೇರಿ ಸುಬ್ಬರಾಯರು, ತಾಯಿ ಹೊಸಹೊಳಲಿನ ನಾಗಮ್ಮ. ಕಿಕ್ಕೇರಿ ಸುಬ್ಬರಾಯರು ಮತ್ತು ಹೊಸಹೊಳಲಿನ ನಾಗಮ್ಮ ದಂಪತಿಗಳಿಗೆ ಮಗನಾಗಿ ಜನವರಿ 26, 1915ರಲ್ಲಿ ಇವರು ಜನಿಸ್ತಾರೆ. ಇವರು ತಮ್ಮ ಆರಂಭದ ಶಿಕ್ಷಣವನ್ನು ಪಡೆದುಕೊಂಡದ್ದು ಮೈಸೂರಿನ ಮೈಸೂರು ಟ್ರೈನಿಂಗ್ ಕಾಲೇಜಿನ ಸಂಸ್ಥೆಗಳಲ್ಲಿ. ಈ ಸಂಸ್ಥೆಗಳಲ್ಲಿ ತಮ್ಮ ಆರಂಭದ ಶಿಕ್ಷಣವನ್ನು ಆರಂಭಿಸ್ತಾರೆ. ತರುವಾಯ ಮೈಸೂರಿನ ಮಹಾರಾಜ ಹೈಸ್ಕೂಲಿನಲ್ಲಿ ಪ್ರೌಢ ಶಿಕ್ಷಣವನ್ನು ಇವರು ಪಡೆದುಕೊಳ್ಳುವಂತಹದ್ದು. ಆನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಜೂನಿಯರ್ BA ಪದವಿಯನ್ನು ಮಾಡ್ತಾರೆ. ಆದರೆ ಅದನ್ನು ಇವರು ಪೂರ್ಣಗೊಳಿಸುವುದಿಲ್ಲ. ಅಲ್ಲಿ ಇವರ ಓದು ಅರ್ಧಕ್ಕೆ ಮೊಟಕುಗೊಳ್ಳುವಂತಹದ್ದನ್ನು ನಾವು ಕಾಣ್ತೇವೆ ಅನ್ನುವಂತಹದ್ದು. 1936ರಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರು ತಿಪಟೂರಿನ ವೆಂಕಮ್ಮನವರೊಂದಿಗೆ ವಿವಾಹವನ್ನು ಮಾಡಿಕೊಳ್ತಾರೆ. ವಿವಾಹವಾದ ಮರುವರ್ಷ ಅಂದರೆ 1937ರಲ್ಲಿ ಇವರು ಸರ್ಕಾರಿ ಸೇವೆಗೆ ನೇಮಕಗೊಳ್ತಾರೆ ಅನ್ನುವಂತಹದ್ದು.
ಸರ್ಕಾರಿ ಸೇವೆಗೆ ನೇಮಕಗೊಂಡಂತಹ ಕೆ.ಎಸ್. ನರಸಿಂಹಸ್ವಾಮಿಯವರು ಮೈಸೂರು, ನಂಜನಗೂಡು ಮತ್ತು ಬೆಂಗಳೂರಿನಲ್ಲಿ ಸೇವೆಯನ್ನು ಸಲ್ಲಿಸಿ 1970ರಲ್ಲಿ ತಮ್ಮ ಸೇವೆಯಿಂದ ನಿವೃತ್ತರಾಗ್ತಾರೆ. ಇವರಿಗೆ ಒಟ್ಟು 8 ಜನ ಮಕ್ಕಳು. ಅವರಲ್ಲಿ 4 ಜನ ಗಂಡು ಮಕ್ಕಳು, ಹಾಗೆಯೇ 4 ಜನ ಹೆಣ್ಣು ಮಕ್ಕಳು. ಹೀಗೆ ತುಂಬಿದ ಸಂಸಾರ ಕೆ.ಎಸ್. ನರಸಿಂಹಸ್ವಾಮಿಯವರದು. ಆದರೆ ಸರ್ಕಾರಿ ಸೇವೆಯಲ್ಲಿದ್ದರೂ ಬರುವ ಸಂಬಳ ಕಡಿಮೆ, ಆದರೆ ಮನೆಯಲ್ಲಿ ತಿನ್ನುವ ಕೈಗಳು ಅಧಿಕವಾಗಿದ್ದಂತಹದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಜೀವನದುದ್ದಕ್ಕೂ ಇವರು ಆರ್ಥಿಕ ತೊಂದರೆಯನ್ನು ಅನುಭವಿಸಿಕೊಂಡೇ ಬರ್ತಾರೆ. ಸಂಸಾರದಲ್ಲಿ ಅನೇಕ ತಾಪತ್ರಯಗಳನ್ನು ಕಂಡರು ಅದರ ನಡುವೆ ಒಂದು ತುಂಬಿದ ಬದುಕನ್ನು ನಿರ್ವಹಿಸಿದಂತಹವರು ಕೆ.ಎಸ್. ನರಸಿಂಹಸ್ವಾಮಿಯವರು. ಇಷ್ಟೆಲ್ಲ ಕಷ್ಟಗಳ ನಡುವೆಯೂ ಜೀವನ್ಮುಖಿಯಾದಂತಹ ಕಾವ್ಯದ ರಚನೆಯನ್ನ ಕೆ.ಎಸ್. ನರಸಿಂಹಸ್ವಾಮಿಯವರು ಮಾಡಿದ್ದಾರೆ. ಇದು ಅವರ ಕಾವ್ಯದ ವೈಶಿಷ್ಟ್ಯ ಅಂತ ಹೇಳಿ ನಾವು ಗುರುತಿಸಬಹುದು ಅಂತ ಹೇಳಿ. ಸಾಮಾನ್ಯವಾಗಿ ಸಂಸಾರದಲ್ಲಿ ಆರ್ಥಿಕವಾಗಿ ತೊಂದರೆ ಮತ್ತು ಸಾಂಸಾರಿಕವಾದಂತಹ ತಾಪತ್ರಯಗಳಿದಾವೆ ಅಂತ ಹೇಳಿದರೆ ಆ ಗೋಜಲುಗಳ ನಡುವೆ ಸಿಕ್ಕಿ ಹಾಕಿಕೊಂಡಂತಹ ವ್ಯಕ್ತಿ ಅನ್ಯ ವಿಚಾರಗಳ ಕಡೆಗೆ ಯೋಚಿಸುವಂತಹದ್ದು ಬಹಳ ಕಡಿಮೆ. ಆದರೂ ಅದಕ್ಕೆ ಹೊರತು ಎನ್ನುವ ಹಾಗೆ ಕೆ.ಎಸ್. ನರಸಿಂಹಸ್ವಾಮಿಯವರು ತಮಗೆ ವೈಯಕ್ತಿಕವಾಗಿ ಏನೇ ಗೊಂದಲಗಳಿದ್ದರೂ ತೊಂದರೆಗಳಿದ್ದರೂ ಅದನ್ನು ಪಕ್ಕಕ್ಕೆ ಸರಿಸಿ ಜೀವನ್ಮುಖಿಯಾದ ಜೀವದ ಸೆಲೆಯನ್ನು ಒದಗಿಸುವಂತಹ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ ಅನ್ನುವಂತಹದ್ದು ಇವರ ಒಂದು ವೈಶಿಷ್ಟ್ಯ. ಇವರು ಮೊದಲೇ ಹೇಳಿದ ಹಾಗೆ ಎರಡು ಕಾಲಘಟ್ಟದಲ್ಲಿ ಸಾಹಿತ್ಯ ರಚನೆಯನ್ನು ಮಾಡಿದ್ದಾರೆ. ಇವರ ಕಾವ್ಯ ರಚನೆಯ ಮೊದಲ ಘಟ್ಟ ಅಂದರೆ ನವೋದಯದ ಕಾಲಘಟ್ಟದಲ್ಲಿ ಇವರು ನಿಕಟವಾದ ಸಂಪರ್ಕವನ್ನು ಹೊಂದಿದ್ದಂತಹದ್ದು ನವೋದಯದ ಪ್ರಮುಖ ಸಾಹಿತಿಗಳಾದಂತಹ ಎ.ಆರ್. ಕೃಷ್ಣಶಾಸ್ತ್ರಿ, ಕುವೆಂಪು ಹಾಗೆಯೇ ತಿ.ನಂ. ಶ್ರೀಕಂಠಯ್ಯನವರೊಂದಿಗೆ ನಿಕಟವಾದ ಸಂಪರ್ಕವನ್ನು ಹೊಂದಿದ್ದಂತಹವರು.
ಹಾಗೆಯೇ ನವ್ಯದ ಕಾಲಘಟ್ಟದಲ್ಲಿ ಕೂಡ ಇವರು ತಮ್ಮ ಸಾಹಿತ್ಯ ಕೃಷಿಯನ್ನು ಮುಂದುವರಿಸ್ತಾರೆ. ಈ ಎರಡನೆಯ ಕಾಲಘಟ್ಟದಲ್ಲಿ ನವ್ಯದ ಪ್ರಮುಖ ಸಾಹಿತಿಗಳಾದಂತಹ ವಿ ಸೀತಾರಾಮಯ್ಯ ಮತ್ತು ಗೋಪಾಲಕೃಷ್ಣ ಅಡಿಗರ ಸ್ನೇಹವನ್ನು ಹೊಂದಿದ್ದಂತಹವರು ಇವರು. ಹೀಗೆ ಎರಡೂ ಕಾಲಘಟ್ಟದ ಪ್ರಮುಖ ಕವಿಗಳೊಂದಿಗೆ, ಸಾಹಿತಿಗಳೊಂದಿಗೆ ನಿಕಟವಾದಂತಹ ಸಂಪರ್ಕವನ್ನು ಹೊಂದಿ ಆಯಾ ಕಾಲಘಟ್ಟದ ಲಕ್ಷಣಗಳಿಗನುಗುಣವಾಗಿ ಸಾಹಿತ್ಯ ಕೃಷಿಯನ್ನು ಮಾಡುವುದರ ಮುಖಾಂತರ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದಂತಹ ಒಂದು ವಿಶಿಷ್ಟ ಹೆಸರನ್ನು ಮೂಡಿಸಿರುವಂತಹವರು ಕೆ.ಎಸ್. ನರಸಿಂಹಸ್ವಾಮಿಯವರು. ಇನ್ನು ಇವರ ಸಾಹಿತ್ಯ ಕೃಷಿಯನ್ನು ನೋಡುವುದಾದರೆ, ಇವರು ರಚಿಸಿರುವಂತಹ ಕವನ ಸಂಕಲನಗಳು ಅಂತ ಹೇಳುವುದಾದರೆ ಮೈಸೂರು ಮಲ್ಲಿಗೆ, ಐರಾವತ, ದೀಪದ ಮಲ್ಲಿ, ಉಂಗುರ, ಇರುವಂತಿಗೆ, ಶಿಲಾಲತೆ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು, ನವಪಲ್ಲವ, ದುಂಡು ಮಲ್ಲಿಗೆ, ನವಿಲು ಧ್ವನಿ, ಸಂಜೆ ಹಾಡು ಇವೇ ಮೊದಲಾದ ಅನೇಕ ಕವನ ಸಂಕಲನಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ಕೆ.ಎಸ್. ನರಸಿಂಹಸ್ವಾಮಿಯವರು ನೀಡಿದ್ದಾರೆ. ಇನ್ನು ಇವರು ರಚಿಸಿರುವಂತಹ ಅನುವಾದಿತ ಕವಿತೆಗಳು ಯಾವುದು? ಇವರು ಕೇವಲ ಸೃಜನಶೀಲ ಸಾಹಿತ್ಯವನ್ನಲ್ಲದೆ ಅನುವಾದಿತ ಸಾಹಿತ್ಯವನ್ನು ಕೂಡ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡಿರುವಂತಹವರು. ಇವರು ಅನುವಾದಿಸಿರುವಂತಹ ಕವಿತೆಗಳು ಯಾವುದು ಎನ್ನುವುದನ್ನು ನೋಡುವುದಾದರೆ, ರಾಬರ್ಟ್ ಬರ್ನ್ಸ್ ಕವಿಯ ಕೆಲವು ಪ್ರೇಮಗೀತೆಗಳನ್ನು ಇವರು ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಕೆಲವು ಚೀನಿ ಕವನಗಳನ್ನು ಕೂಡ ಕನ್ನಡ ಸಾಹಿತ್ಯಕ್ಕೆ ಅನುವಾದದ ಮುಖಾಂತರ ತಂದಿರುವಂತಹದ್ದನ್ನು ನಾವಿಲ್ಲಿ ಕಾಣಬಹುದು. ಇನ್ನು ಇವರ ಗದ್ಯ ಪ್ರಕಾರದ ಸಾಹಿತ್ಯ ಯಾವುದು ಅನ್ನುವುದನ್ನು ನೋಡುವುದಾದರೆ, ಮಾರಿಯ ಕಲ್ಲು, ಉಪವನ, ದಮಯಂತಿ ಇವು ಇವರ ಗದ್ಯ ಪ್ರಕಾರದ ಸಾಹಿತ್ಯ ಕೃತಿಗಳು. ಇವಲ್ಲದೆ ಅನುವಾದಿತ ಕೃತಿಗಳು, ಅನುವಾದಿತ ಕವಿತೆಗಳನ್ನು ಈಗಾಗಲೇ ನೋಡಿದ್ದೇವೆ. ಮುಂದುವರೆದು ಕನ್ನಡ ಸಾಹಿತ್ಯಕ್ಕೆ ಬೇರೆ ಭಾಷೆಗಳಿಂದ ಬಂದ ಅನುವಾದವನ್ನು ಮಾಡಿ ಕೊಡುಗೆಯಾಗಿ ನೀಡಿರುವಂತಹ ಕೆ.ಎಸ್. ನರಸಿಂಹಸ್ವಾಮಿಯವರ ಕೃತಿಗಳನ್ನು ನೋಡುವುದಾದರೆ, ಮೋಹನಮಾಲೆ, ನನ್ನ ಕನಸಿನ ಭಾರತ, ಪ್ರಪಂಚದ ಬಾಲದಲ್ಲಿ, ಮೀಡಿಯಾ ಇದು ನಾಟಕ ಇದು, ಹಕಲ್ ಬರೀಫಿನ್ನನ ಸಾಹಸಗಳು, ಸುಬ್ರಹ್ಮಣ್ಯ ಭಾರತಿ ಇವು ಇವರ ಅನುವಾದಿತ ಕೃತಿಗಳು. ಇದಿಷ್ಟೇ ಅಲ್ಲದೆ ಕೆ.ಎಸ್. ನರಸಿಂಹಸ್ವಾಮಿಯವರು ಕಥಾ ಸಂಕಲನಗಳನ್ನು ಕೂಡ ಹೊರತಂದಿದ್ದಾರೆ. ಇವರ ಕಥಾ ಸಂಕಲನ ಮಹಾಶಂಕ ಮತ್ತು ಇತರ ಕಥೆಗಳು, ಹಾಗೆಯೇ ರಾಣಿಯ ಗಿಳಿ ಮತ್ತು ರಾಜನ ಮಂಗ ಇವು ಇವರ ಕಥಾ ಸಂಕಲನಗಳಾಗಿದ್ದಾವೆ ಅನ್ನುವಂತಹದ್ದು. ಇಷ್ಟೆಲ್ಲ ಸಾಹಿತ್ಯ ಕೃಷಿಯನ್ನ ಮಾಡಿ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿರುವ ಕೆ.ಎಸ್. ನರಸಿಂಹಸ್ವಾಮಿಯವರಿಗೆ ಲಭ್ಯವಾಗಿರುವಂತಹ ಪ್ರಶಸ್ತಿ ಮತ್ತು ಗೌರವಗಳ ಪಟ್ಟಿಯನ್ನು ನೋಡುವುದಾದರೆ 1943ರಲ್ಲಿ ಇವರಿಗೆ ದೇವರಾಜ್ ಬಹದ್ದೂರ್ ಬಹುಮಾನ ದೊರೆತಿದೆ. 1957ರಲ್ಲಿ ಇವರ ಶಿಲಾಲತೆ ಎನ್ನುವ ಕವನ ಸಂಕಲನಕ್ಕೆ ರಾಜ್ಯ ಸಂಸ್ಕೃತಿ ಇಲಾಖೆಯ ಪ್ರಶಸ್ತಿ ಲಭ್ಯವಾಗಿರುವಂತಹದ್ದು. ಇವರ ಕೊಡುಗೆಯನ್ನ ಮತ್ತು ಸಾಧನೆಯನ್ನ ಮೆಚ್ಚಿ 1972ರಲ್ಲಿ ಇವರ ಮಿತ್ರವರ್ಗ ಮತ್ತು ಶಿಷ್ಯವರ್ಗ ಸೇರಿ ಚಂದನ ಎನ್ನುವಂತಹ ಒಂದು ಅಭಿನಂದನಾ ಗ್ರಂಥವನ್ನ ಇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಹಾಗೆಯೇ 1977ರಲ್ಲಿ ಇವರ ತೆರೆದ ಬಾಗಿಲು ಎನ್ನುವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗಿದೆ. ಹಾಗೆಯೇ 1987ರಲ್ಲಿ ಕೇರಳದ ಪ್ರತಿಷ್ಠಿತ ಪ್ರಶಸ್ತಿಯಾದಂತಹ ಕವಿ ಕುಮಾರ್ ಆಶಾನ್ ಅನ್ನುವಂತಹ ಪ್ರಶಸ್ತಿ ಕೂಡ ಇವರಿಗೆ ಲಭ್ಯವಾಗಿರುವಂತಹದ್ದು. ಹಾಗೆಯೇ 1990ರಲ್ಲಿ ಮೈಸೂರಿನಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಪದವಿ ಇವರಿಗೆ ಲಭ್ಯವಾಗಿತ್ತು. 1992ರಲ್ಲಿ ಇವರ ಉತ್ತಮ ಗೀತ ರಚನೆಗೆ ರಾಷ್ಟ್ರ ಪ್ರಶಸ್ತಿ ಲಭ್ಯವಾಗಿರುವಂತಹದ್ದು. ಉತ್ತಮ ಗೀತ ರಚನೆ ಅಂತ ಅಂದರೆ ಇವರ ಅನೇಕ ಕವಿತೆಗಳು ಸಿನಿಮಾದಲ್ಲಿ ಹಾಡುಗಳಾಗಿದ್ದಾವೆ. ಅವುಗಳ ಗೀತ ರಚನೆಗೆ 1992ರಲ್ಲಿ ರಾಷ್ಟ್ರ ಪ್ರಶಸ್ತಿ ಕೂಡ ಲಭ್ಯವಾಗಿದೆ ಎನ್ನುವಂತಹದ್ದು. ಹಾಗೆಯೇ 1992ರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಇವರಿಗೆ ಗೌರವ ಡಿಲಿಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಡಿಲಿಟ್ ಅಂದರೆ ಡಾಕ್ಟರೇಟ್ ಆಫ್ ಲಿಟ್ರೇಚರ್ ಅಂತ ಹೇಳಿ ಈ ಗೌರವ ಡಿಲಿಟ್ ಪ್ರಶಸ್ತಿಯನ್ನು ಅಥವಾ ಗೌರವವನ್ನು ನೀಡಿರ್ತಕ್ಕಂತಹದ್ದು ಬೆಂಗಳೂರು ವಿಶ್ವವಿದ್ಯಾನಿಲಯ 1992ರಲ್ಲಿ. ಹಾಗೆಯೇ 1996ರಲ್ಲಿ ಇವರಿಗೆ ಮಾಸ್ತಿ ಪ್ರಶಸ್ತಿ ಲಭ್ಯವಾಗಿದೆ.
ಹಾಗೆಯೇ 1997ರಲ್ಲಿ ಇವರಿಗೆ ಪಂಪ ಪ್ರಶಸ್ತಿ ಲಭ್ಯವಾಗಿರ್ತಕ್ಕಂತಹದ್ದು. 1999ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಗೌರವ ಫೆಲೋಶಿಪ್ ಕೂಡ ಇವರಿಗೆ ದೊರೆತಿದೆ. 2000ನೇ ಇಸ್ವಿಯಲ್ಲಿ ಇವರಿಗೆ ಗೊರೂರು ಪ್ರಶಸ್ತಿ ಲಭ್ಯವಾಗಿದೆ. ಇದರ ಜೊತೆಗೆ ರಾಜ್ಯ ಸರ್ಕಾರ ಕೊಡಮಾಡುವಂತಹ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಕೆ.ಎಸ್. ನರಸಿಂಹಸ್ವಾಮಿಯವರಿಗೆ ಲಭ್ಯವಾಗಿರುವಂತಹದ್ದನ್ನು ನಾವು ಕಾಣಬಹುದು. ಹೀಗೆ ಕೆ.ಎಸ್. ನರಸಿಂಹಸ್ವಾಮಿಯವರ ಸಾಹಿತ್ಯಿಕ ಕೊಡುಗೆಗಳನ್ನು ಮೆಚ್ಚಿ ಹತ್ತಾರು ಪ್ರಶಸ್ತಿ ಮತ್ತು ಗೌರವಗಳು ಇವರನ್ನು ಹುಡುಕಿಕೊಂಡು ಬಂದಿದ್ದಾವೆ ಅನ್ನುವಂತಹದ್ದನ್ನು ನಾವು ಕಾಣಬಹುದು. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಕೆ.ಎಸ್. ನರಸಿಂಹಸ್ವಾಮಿಯವರು ಡಿಸೆಂಬರ್ 27, 2003ರಲ್ಲಿ ನಮ್ಮೆಲ್ಲರನ್ನ ಅಗಲಿ ದೂರವಾಗಿದ್ದಾರೆ. ಹೀಗೆ ಕೆ.ಎಸ್. ನರಸಿಂಹಸ್ವಾಮಿಯವರ ಸಾಧನೆ ಅಪಾರ ಅಂತ ಹೇಳಿ ನಾವು ಗುರುತಿಸಬಹುದಾಗಿದೆ. ಇದಿಷ್ಟು ಕೆ.ಎಸ್. ನರಸಿಂಹಸ್ವಾಮಿಯವರ ಒಂದು ಕಿರುಪರಿಚಯ. ಎಲ್ಲರಿಗೂ ವಂದನೆಗಳು.